Hi friends, welcome back to my channel. ಒಂದು ಐದಾರು ದಿವಸ ಆಯಿತು ವಿಡಿಯೋ ಹಾಕದೆ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಈಗ ಇವತ್ತೊಂದು face pack ಒಂದು ಹಾಕುವಂತ. ಈಗ ತುಂಬ ಬಿಸಿಲುಂಟಲ್ಲ, ಹಾಗೆಯೇ ಮಳೆ ಸಹ ಬರ್ತದೆ. ಮಳೆ ಬಂದು ಬಿಸಿಲು ಬಂದದ್ದು ತುಂಬ ನಮ್ಮ ಸ್ಕಿನ್ನಿಗೆ ಎಫೆಕ್ಟ್ ಆಗ್ತದೆ. ನಂದು ಸಹ ಸ್ಕಿನ್ನೆಲ್ಲ ಸ್ವಲ್ಪ, ನಾನು ಬಿಸಿಲಿಗೆ ಸ್ವಲ್ಪ ಆಚೆ ಈಚೆ ಓಡಾಡಿದೆ, ಸ್ಕಿನ್ನೆಲ್ಲ ಸ್ವಲ್ಪ ಕಪ್ಪು ಕಪ್ಪಾಗಿದೆ ಅಲ್ಲಲ್ಲಿ. ನಮ್ಮ ಮನೆಯಲ್ಲಿ ಎಂತ ಇರ್ತದೆ ಅದನ್ನೇ ಮಾಡೋದು. ನನ್ನ ಹತ್ರ ಫೇಶಿಯಲ್ ಕಿಟ್ಟೆಲ್ಲ ಉಂಟು, ನಾನು ಸಹ ಬ್ಯೂಟಿಷಿಯನ್ನೇ, ಫೇಶಿಯಲ್ ಕಿಟ್ಟೆಲ್ಲ ಉಂಟು, ಅದರಲ್ಲಿ ನಾನು ಮಾಡುವುದಿಲ್ಲ. ನನಗೆ ಸ್ವಲ್ಪ ಸ್ಕಿನ್ನದ್ದು ಪ್ರಾಬ್ಲಮ್ ಉಂಟಂತ ಹೇಳಿದ್ದೆಲ್ಲ ಆ ದಿವಸದ ವೀಡಿಯೋದಲ್ಲಿ, ಅದಕ್ಕೋಸ್ಕರ ಈಗ ನಾನು ಮನೆಯಲ್ಲಿದ್ದ ವಸ್ತುವಲ್ಲೇ ಎಂತೆಲ್ಲ ಮುಖಕ್ಕೆ ಹಾಕ್ತೇನೆ ಅಂತ ನಿಮಗೆ ಹೇಳ್ತೇನೆ. ಈಗ ಮೊದಲುಂಟಲ್ಲ, ಒಳ್ಳೇದು ಮಾಡಿ ಫೇಸ್ ವಾಶ್ ಮಾಡಿ ಬಂದೆ. ನಾನು Cetaphil gentle face wash use ಮಾಡೋದು. ಅದು ನನಗೆ ತುಂಬ ಸ್ಕಿನ್ ಚೆಂದ ಆಯಿತು, ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗ್ತದೆ. ಆಯ್ತಲ್ಲ, ಈಗ ಫೇಸ್ ವಾಶ್ ಮಾಡಿ ಬಂದ ಮೇಲೆ ಈಗ ನಾನು ಒಂದು ನಮ್ಮ ಕೌ ಮಿಲ್ಕ್ ತಗೊಂಡಿದ್ದೇನೆ. ಮಿಲ್ಕಲ್ಲಿ ಉಂಟಲ್ಲ, ಸ್ವಲ್ಪ ಮುಖಕ್ಕೆ ನಾವು ಕ್ಲೆನ್ಸ್ ಥರ ಮಾಡುವ, ಸ್ವಲ್ಪ ಮಸಾಜ್ ಕೊಡ್ತೇನೆ ಮುಖಕ್ಕೆ. ನೋಡಿ, ಹೀಗೆ ಲೈಟಲ್ಲಿ ಮಸಾಜ್ ಕೊಡಿ. ನಮ್ಮ ಮಿಲ್ಕ್ ತುಂಬಾ ಒಳ್ಳೆಯದು. ನಾನು ಪ್ಯಾಕೆಟ್ ಇದ್ದ ಹಾಲಲ್ಲ, ನಾನು ಡೈರಿಯದ್ದು ಹಾಲು ತಗೊಂಡದ್ದು. ಪ್ಯಾಕೆಟ್ ಇದ್ದು ಸಹ ತಗೊಳ್ಬೋದು. ಸ್ಕಿನ್ನನ್ನು ತುಂಬ ಮಾಯ್ಶ್ಚರ್ ಆಗಿಡ್ತದೆ ಇದು ಮಿಲ್ಕ್ ನಮಗೆ. ಅದರಲ್ಲಿ ಒಂದು 5 ನಿಮಿಷ ಮಸಾಜ್ ಕೊಡುವ. ಫೇಸ್ ವಾಶ್ ಮಾಡಿಯೇ ಮತ್ತೆ ನೀವು ಇದು ಮಾಡಿ. ನಾನು ಕರಿಯ ಮಣೆಲ್ಲ ತೆಗೆದೆ, ಯಾಕೆ ಗೊತ್ತು, ನನಗೆ ನೆಕ್ಕಿಗೆ ಸಹ ಸ್ವಲ್ಪ ಮಸಾಜ್ ಬೇಕಂತ. ಅದು ಗೋಲ್ಡಲ್ಲಿ ಎಂತಾದರೂ ಕುತ್ತಿಗೆಯಲ್ಲಿದ್ದರೆ ಅದು ಇರಿಟೇಟ್ ಆಗ್ತದೆ ನಮಗೆ ಮಸಾಜ್ ಮಾಡುವಾಗ. ನಾವು ಪಾರ್ಲರಲ್ಲಿ ಸಹ ಫೇಶಿಯಲ್ ಎಲ್ಲ ಮಾಡುವಾಗ ಉಂಟಲ್ಲ, ಚಿನ್ನ ಎಲ್ಲ ತೆಗಿಲಿಕ್ಕೆ ಹೇಳ್ತೇವೆ, ಕರಿಯ ಮಣಿ ಎಲ್ಲ ಇದ್ದರೆ ತೆಗಿಲಿಕ್ಕೆ ಹೇಳ್ತೇವೆ. ಅದಕ್ಕೆ ನಾನೀಗ ತೆಗೆದಿಟ್ಟೆ. ನನಗೆ ಕುತ್ತಿಗೆ ಸಹ ಸ್ವಲ್ಪ ಕಪ್ಪಾಗಿದೆ ಹೀಗೆ ಸೈಡ್ ಸೈಡ್, ಅದಕ್ಕೆ ಒಂಚೂರು ಮಸಾಜ್ ಮಾಡುವಂತ. ಫಸ್ಟ್ ಮೊದಲಿಗೆ ಉಂಟಲ್ಲ, ಮಿಲ್ಕಲ್ಲಿ ಮುಖವನ್ನು ಕ್ಲೆನ್ಸ್ ಮಾಡುವ. ಫೇಸ್ ವಾಶ್ ಮಾಡಲೇಬೇಕು. ಫೇಸ್ ವಾಶ್ ಆದಮೇಲೆ ನಮ್ಮ ಫೇಸಲ್ಲಿ ಎಂತಾದರೂ, ಈಗ ಫೇಸ್ ವಾಶ್ ಮಾಡಿ ಬಂದರೆ ಸಹ ಒಂದು 5 ನಿಮಿಷ ಆದಮೇಲೆ ಮುಖದಲ್ಲಿ ಡಸ್ಟ್ ಹಿಡಿತದನೆ. ಅದಕ್ಕೆ ಸ್ವಲ್ಪ ಉಂಟಲ್ಲ ಫೇಸ್ ವಾಶ್ ಮಾಡಿ ಎಂತಾದರೂ ಮಾಡಿ. ನಾನೀಗ ಮನೆಯಲ್ಲಿ ಹೀಗೆಲ್ಲ ಮಾಡ್ತೇನಲ್ಲ, ಅದನ್ನೆಲ್ಲ ಮಾಡುವಾಗ ಫೇಸ್ ವಾಶ್ ಮಾಡಿ ಮಾಡಿ. ಈಗ ನೋಡಿ, ಮಿಲ್ಕಿದ್ದಾಯಿತು. ಒಂದು 5 ನಿಮಿಷ ಮಸಾಜ್ ಕೊಡಿ ಹೀಗೆ ಒಳ್ಳೆಯದು. ಮತ್ತು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಉಂಟು. ಸ್ವಲ್ಪ ಸ್ವಲ್ಪ ನೋಸ್ನ ಹತ್ತಿರ ಎಲ್ಲ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಆಗಿದೆ. ಅದಕ್ಕೆ ನಾನೀಗ ಒಂಚೂರು ಸ್ಕ್ರಬ್ ಮಾಡ್ತೇನೆ. ಈಗ ನಾನು ಅರ್ಧ ಟೊಮ್ಯಾಟೊ ಸ್ಲೈಸ್ ತಗೊಂಡಿದ್ದೇನೆ. ಇದಕ್ಕೆ ನಾನು ಸ್ಕ್ರಬ್, ಈಗ ಸೆಕೆಂಡ್ ಸ್ಟೆಪ್ ಸ್ಕ್ರಬ್. ಮತ್ತೆ ಫಸ್ಟಿಗೆ ಮಿಲ್ಕ್ನಿಂದ ಕ್ಲಿನ್ಸರ್ ಮಾಡೋದು. ಕ್ಲಿನ್ಸರ್ ಆದಮೇಲೆ ನಮಗೆ ಒಂದು ಅರ್ಧ ತುಂಡು ತೊಳೆದು ಹಿಡ್ಕೊಳ್ಳಿ. ತೊಳೆದ ಟೊಮೆಟೊನ ಅರ್ಧ ಕಟ್ ಮಾಡಿ ಅದರ ಮೇಲೆ ಉಂಟಲ್ಲ ನಾನು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ತೇನೆ, ಶುಗರ್.
ಹೀಗೆ ಅದರ ಮೇಲೆ ಹೀಗೆ ಮಾಡಿ ಉಂಟಲ್ಲ, ಸ್ವಲ್ಪ ಮಸಾಜ್ ಕೊಡುವ ಹೀಗೆ. ಅದು ಸ್ವಲ್ಪ ನೀರಾಗುವ ತನಕ ಇದಾಗ್ತದೆ, ಮತ್ತು ಒಳ್ಳೆಯದಾಗ್ತದೆ. ಟೊಮೆಟೊ ರಸ ಸಹ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು, ಟ್ಯಾನ್ ಎಲ್ಲ ಒಳ್ಳೇದು ರಿಮೂವ್ ಮಾಡ್ತದೆ. ಇದು ನಾನು ಯಾಕೆ ಮಾಡ್ದಂದರೆ scrub, black heads, white heads ಎಲ್ಲ ಕ್ಲೀನ್ ಮಾಡ್ತದೆ. ಹಾಗಾಗಿ ಸ್ವಲ್ಪ ಟೊಮೆಟೊ ರಸವನ್ನು ಹಿಂಡಿ ಹಿಂಡಿಯೇ ಮಾಡಿ ಹೀಗೆ ನೋಡಿ, ಹಿಂಡಿ ಹೀಗೆ, ಆವಾಗ ಅದರ ಒಳಗಿದ್ದದ್ದು ರಸ ಸಹ ಬರ್ತದೆ. ಟೊಮೆಟೊ ರಸ ಸಹ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು, ಇನ್ಸ್ಟೆಂಟ್ ಗ್ಲೋ ತರ್ತದೆ ಇದೆಲ್ಲ ನಮಗೆ. ಒಂದು 5 ನಿಮಿಷ ಮಸಾಜ್ ಮಾಡುವ ಹೀಗೆ, ನೋಸ್ನ ಹತ್ತಿರೆಲ್ಲ, ಮೂಗಿನ ಹತ್ತಿರೆಲ್ಲ ಹೀಗೆ ಒಳ್ಳೇದು ಮಾಡಿ ಮಸಾಜ್ ಮಾಡಿ. ಆವಾಗ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಮೇಲೆ ಬರ್ತದೆ. ಇದಕ್ಕೆ ನಾವು ಸ್ಟೀಮ್ ಸಹ ಕೊಡ್ಬೋದು. ನೋಡಿ, ಹೀಗೆ ರಸವನ್ನು ಸ್ವಲ್ಪ ಸ್ವಲ್ಪ ಹೀಗೆ ಹಿಂಡಿ ಹಿಂಡಿ ಮಾಡಿ, ಆವಾಗ ಅದರ ರಸ ಮತ್ತು ಶುಗರ್ ಮಿಕ್ಸ್ ಆಗಿ ಒಳ್ಳೆ ಗ್ಲೋ ಕೊಡ್ತದೆ. ಈಗ ಮನೆಯಲ್ಲಿದ್ದ ವಸ್ತುವಲ್ಲಿ ಸ್ವಲ್ಪ ಸ್ವಲ್ಪ ಮುಖವನ್ನು ಕ್ಲೀನ್ ಮಾಡ್ಬೋದು ನಮಗೇನೆ. ನೋಡಿ, ಹೀಗೆ ಕೈಯಲ್ಲಿ ಸ್ವಲ್ಪ ಮಸಾಜ್ ಮಾಡಿ, ಸಾಫ್ಟಾಗಿ ಮಸಾಜ್ ಮಾಡಿ, ರಫ್ ಆಗಿ ಮಾಡಲಿಕ್ಕೆ ಹೋಗಬೇಡಿ. ಈಗ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಸ್ವಲ್ಪ ಮೇಲೆ ಬರ್ತದೆ, ಮತ್ತೆ ಅದನ್ನು ಬ್ಲ್ಯಾಕ್ ಹೆಡ್ಸ್ ರಿಮೂವರಿಂದ ತೆಗೆದ್ರೆ ಆಯಿತು. ನಂದೀಗ ಬ್ಲ್ಯಾಕ್ ಹೆಡ್ ಸ್ವಲ್ಪ ಕಡಿಮೆ ಆಗಿದೆ, ಸ್ಕಿನ್ ಸ್ವಲ್ಪ ಟ್ಯಾನ್ ಆಗಿದೆ. ನಿನ್ನೆ ಸ್ವಲ್ಪ ಬಿಸಿಲಲ್ಲಿ ಒಂಚೂರು ಹೊರಗೆ ಹೋದೆ. ನೋಡಿ, 5 ನಿಮಿಷ ಹೀಗೆ ಮಸಾಜ್ ಮಾಡಬೇಕು ಕೈಯಲ್ಲಿ ಎಲ್ಲದರದ್ದು ಟೊಮೆಟೊ ರಸ ಮತ್ತು ಸಕ್ಕರೆಯನ್ನೆಲ್ಲ ಇದು ಮಾಡಿ, ಅದರಲ್ಲಿ ಒಂದು 5 ನಿಮಿಷ ಮಾಡಿ, ಕೈಯಲ್ಲಿ ಒಂಚೂರು 5 ನಿಮಿಷ ಮಾಡಬೇಕು. ಹೀಗೆ ಮುಖಕ್ಕೆ ಒಂದು ವಾರಕ್ಕೆ ಒಮ್ಮೆ ಆದರೂ ಸಹ ಮಸಾಜ್ ಮಾಡಬೇಕು. ಆವಾಗ ಬ್ಲಡ್ ಸರ್ಕ್ಯುಲೇಷನ್ಸ್ ಆಗ್ತದೆ ಮತ್ತು ನಮ್ಮ ಸ್ಕಿನ್ನನ್ನು ನಾವೇ ಕಾಪಾಡ್ಕೊಳ್ಬೋದು. ಈಗ ಇದು ಸಾಕು. ನೋಡಿ ಎಷ್ಟು ಶೈನ್ ಬರ್ತದೆ ನೋಡಿ. ನಾನು ಫೇಸ್ ಕ್ಲೀನ್ ಮಾಡ್ಕೊಂಡು ಬರ್ತೇನೆ.
ಈಗ ಒಂದು face pack ಹಾಕಿ ಮತ್ತೆ ಅದು ಒಣಗಿದ ಮೇಲೆ ಒಂದು 5 ನಿಮಿಷ ಮಸಾಜ್ ಕೊಡುವ. ಎಲ್ಲಿಗಾದರೂ ಫಂಕ್ಷನ್ಗೆಲ್ಲ ಹೋಗ್ಲಿಕ್ಕಿದ್ರೆ ಒಂದು 10 ನಿಮಿಷ ಮುಂದೆ, ಸ್ನಾನ ಮಾಡುವ ಮೊದಲು 10 ನಿಮಿಷ ಮುಂದೆ ಮಾಡಿ ಮತ್ತೆ ಮುಖಕ್ಕೆ ಎಂತ ಸಹ ಹಾಕಬಾರ್ದು. ಇದು ಫಸ್ಟಿಗೆ ಫೇಸ್ ವಾಶ್ ಮಾಡಿ ಎಲ್ಲ ಮಾಡಿ ಮತ್ತೆ ಸ್ನಾನ ಮಾಡುವಾಗ ಫೇಸ್ ವಾಶ್ ಹಾಕಲಿಕ್ಕೆ ಹೋಗಬೇಡಿ, ಮತ್ತೆ ಡೈರೆಕ್ಟ್ ಕ್ರೀಮ್ ಹಾಕ್ಬೋದು. ಎಲ್ಲಿಗೆಲ್ಲಾದರೂ ಫಂಕ್ಷನ್ಗೆ ಹೋಗುವಾಗ ಆವಾಗ ಎಷ್ಟು ಸ್ಕಿನ್ ಸಹ ಸಾಫ್ಟ್ ಇರ್ತದೆ ಮತ್ತು ಗ್ಲೋಸ್ ಆಗ್ತದೆ. ಹೀಗೆ ಕಣ್ಣಿನ ಸುತ್ತ ಸಹ ಹೀಗೆ ಮಾಡಿ ಈಗ ವಾಶ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಎರಡೇ ಸ್ಟೆಪ್ಪಿಗೆ ಮುಖ ಎಷ್ಟು ಗ್ಲೋ ಆಯಿತು ನೋಡಿ, ಎಷ್ಟು ಚೆಂದ ಆಗ್ತದೆ. ನಮಗೇನದು ಫೀಲ್ ಆಗ್ತದೆ, ಸಾಫ್ಟ್ ಆಗ್ತದೆ, ಸ್ಕಿನ್ ಒಂಥರ ಶೈನ್ ಥರ ಬರ್ತದೆ. ಕಲೆ ಎಲ್ಲ ಪಕ್ಕ ಹೋಗುದಿಲ್ಲ, ಒಂದೇ ಇದಕ್ಕೆಲ್ಲ ಹೋಗುದಿಲ್ಲ. ಹಾಗೆಲ್ಲ ಎಣಿಸ್ಕೊಂಡು ನೀವು ಮಾಡೋದೇ ಬೇಡ. ನಿಮಗೆ ಒಂಥರ ಗ್ಲೋನೆಸ್, ಒಂಥರ ಡಲ್ ಥರ ಆಗಿದ್ರೆ ಒಂಚೂರು ಬ್ರೈಟ್ ಆಗ್ತದೆ. ಇದು ಇನ್ಸ್ಟೆಂಟ್ ಗ್ಲೋ. ಇದು ನಾವೀಗ ಫೇಶಿಯಲ್ ಎಲ್ಲ ಮಾಡ್ತೇವಲ್ಲ ಕ್ರೀಮ್ ಹಾಕಿ, ಅದು ಆದರೆ ಒಂದು ದಿವಸ 2 ದಿವಸ ಅಷ್ಟೇ. ಅದು ಅದರದ್ದು ಸಹ ರಿಸಲ್ಟ್ ತುಂಬ ದಿವಸ ಬರುವುದಿಲ್ಲ. ಕೆಲವರೊಂಥರ ಫೇಶಿಯಲ್ ಮಾಡಿದಾಗ ರಿಸಲ್ಟ್ ಒಂಚೂರು ಬರ್ತದೆ, ನೆಕ್ಸ್ಟ್ ಒಂದೆರಡು ದಿವಸ ಬಿಟ್ಟು ಹೋದ್ಮೇಲೆ ಅದರದ್ದು ರಿಸಲ್ಟೇ ಬರಲಿಲ್ಲ, ಆ ಥರ ಎಲ್ಲ ಅಲ್ಲ ಅದು. ಅದು ಎರಡೇ ದಿವಸ ಅದರದ್ದು ರಿಸಲ್ಟ್ ಎಲ್ಲಿರುವುದು. ಯಾಕೆಂದರೆ ನಾನು ಬ್ಯೂಟಿಷಿಯನ್ ಆಗಿ ನಾನೇ ಹೇಳೋದು, ಕೆಲವರು ಮದುವೆಗೆ ಒಂದು 4-5 ದಿವಸ ಮುಂದೆಲ್ಲ ಮಾಡ್ತಾರೆ, ಹಾಗೆ ಮಾಡಲಿಕ್ಕೆ ಹೋಗಲಿಕ್ಕೇ ಬಾರ್ದು. ಮಿನಿಮಮ್ ಫೇಶಿಯಲ್ ಅಂದರೆ ಒಂದು 2 ದಿವಸ ಇರ್ತದೆ ಅದರದ್ದು ರಿಸಲ್ಟ್ ಮುಖದಲ್ಲಿ ಅಷ್ಟೇ. ಈಗ ನಾನು ನೆಕ್ಸ್ಟ್ ಈಗ ನಾನು ಫೇಸ್ ಪ್ಯಾಕಿಗೆ ಒಂದು ಬೌಲ್ ತಗೊಂಡಿದ್ದೇನೆ. ಇದಕ್ಕೆ ನಾನು ಮೊದಲಿಗೆ ಇದು ಎಲ್ಲ ನಾನು ಮನೆಯಲ್ಲಿದ್ದ ಇಂಗ್ರೀಡಿಯೆಂಟ್ಸಲ್ಲೇ ಮಾಡೋದು, ಬೇರೆ ಎಂಥ ಸಹ ಅಂಗಡಿಗೆ ಹೋಗಿ ಅದಕ್ಕೋಸ್ಕರ ಎಂತ ಸಹ ತರಲಿಕ್ಕೆ ಹೋಗಲಿಲ್ಲ. ಈಗ ಒಂದು ಸ್ಪೂನಿಗೆ 1 ಸ್ಪೂನು ಕಡಲೆ ಹಿಟ್ಟು ಹಾಕ್ತೇನೆ. ಕಡಲೆ ಹಿಟ್ಟು ನಮ್ಮ ಫೇಸಿಗೆ ಎಷ್ಟು ಬೇಕಂತ ನಿಮಗೆ ಗೊತ್ತಾಗ್ತದಲ್ಲ, ಅಷ್ಟು ಕ್ವಾಂಟಿಟಿ ಹಾಕಿ. ನೆಕ್ಸ್ಟ್ ಇದಕ್ಕೆ ನಾನು ಕಸ್ತೂರಿ ಅರಶಿನ ಅಂತ ಸಿಗ್ತದೆ, ಇದು ನಾನು ತುಪ್ಪದ್ದು ಬಾಟ್ಲಿಗೆ ಹಾಕಿದ್ದು, ಕಸ್ತೂರಿ ಅರಶಿನ ಅಂತ ಸಿಗ್ತದೆ ಅದು. ಕಸ್ತೂರಿ ಅರಶಿನ ಅಂತ ಸಿಗ್ತದೆ, ಇದು ಮಾತ್ರ ತುಂಬ ಒಳ್ಳೆಯದು. ಇದು ನಮ್ಮ ಸ್ಕಿನ್ನಿಗೆ ಅಂತ ಸಿಗ್ತದೆ ಕಸ್ತೂರಿ ಅರಶಿನ. ಮನೆಯದ್ದೆಲ್ಲ ಅಡುಗೆಗೆಲ್ಲ ಅರಶಿನ ಬಳಸ್ತೇವಲ್ಲ, ಅದರಲ್ಲಿ ಕೆಮಿಕಲ್ ಇರ್ತದೇನೆ. ಇದು ಆದರೆ ಪ್ಯೂರು ಕಸ್ತೂರಿ ಅರಶಿನ ಅಂತ ಹೇಳಿದರೆ ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗ್ತದೆ. ಅದನ್ನು ನಾನು ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಹಾಕಿದ್ದೇನೆ, ಕಾಲು ಟೀ ಸ್ಪೂನು. ಇದು ನಮ್ಮ ಸ್ಕಿನ್ನಿದ್ದು ಟ್ಯಾನ್ ಎಲ್ಲ ತುಂಬಾ ಒಳ್ಳೆದು ರಿಮೂವ್ ಮಾಡ್ತದೆ. ಮತ್ತು ಇದಕ್ಕೆ ನಾನು ಕಾಫಿ ಪೌಡ್ರು, ಕಾಲು ಟೀ ಸ್ಪೂನ್ ಕಾಫಿ ಪೌಡ್ರ್ ಹಾಕ್ತಿದ್ದೇನೆ. ಇದಕ್ಕೆ ಮತ್ತೆ ಹನಿ ಹಾಕ್ತಿದ್ದೇನೆ, ಹನಿ.
ಈಗ ಲಾಸ್ಟ್ ಸ್ಟೆಪ್, ನಾನು ಹನಿ, ಅರಶಿನ ಮತ್ತು ಕಡಲೆ ಹಿಟ್ಟು ಮತ್ತು ಕಾಫಿ ಪೌಡ್ರು ಅದನ್ನು ಹಾಕಿ ಸ್ವಲ್ಪ ಹನಿ ಹಾಕಬೇಕಾಗ್ತದೆ. ಹನಿ ಎಷ್ಟು ಬೇಕಂತ ನೋಡಿಕೊಂಡು ಹಾಕಿ. ನಮಗೆ ಒಂಥರ ಫೇಸ್ ಪ್ಯಾಕ್ ಥರ ಆದರೆ ಸಾಕು, face pack. ಈಗ ನಾನು ನೋಡಿ ಹಾಕಿ ತೋರಿಸ್ತೇನೆ. ಇನ್ಸ್ಟೆಂಟ್ ಗ್ಲೋ ಒಳ್ಳೇದು ಬರ್ತದೆ. ಇದು ಒಂದು 20 ನಿಮಿಷ ಪ್ಯಾಕ್ ಹಾಕಿ ಮತ್ತೆ ಸ್ವಲ್ಪ ಡ್ರೈ ಆಗ್ತದಲ್ಲ, ಡ್ರೈ ಆಗುವಾಗ ಸ್ವಲ್ಪ ಮಸಾಜ್ ಕೊಟ್ಟರೆ ಆಯಿತು. ನೋಡಿ, ಹೀಗೆ ಬರ್ತದೆ ಪ್ಯಾಕ್, ಹೀಗೆ ಬರ್ತದೆ. ಹೀಗೆ ಹೀಗೆ ಹಾಕ್ತಾ ಬರುವ ನಾವು. ಒಳ್ಳೇದು ಮಾಡಿ ಮಿಕ್ಸ್ ಮಾಡಿ ಹಾಕಿ. ಎಲ್ಲ ಆದಮೇಲೆ ಸಿಗ್ತೇನೆ. ನೋಡಿ, ಈಗ ಇದು ಸ್ವಲ್ಪ ಡ್ರೈ ಆಯಿತು. ಈಗ ನಾನಿದನ್ನು ಸ್ವಲ್ಪ ನೀರು ತಗೊಂಡು, ಒಳ್ಳೆ ನೀರು ತಗೊಂಡು ಇದನ್ನೀಗ ಸ್ವಲ್ಪ ಮಸಾಜ್ ಕೊಡ್ತೇನೆ. ನೋಡಿ, ಹೀಗೆ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಕೊಡಿ ಹೀಗೆ. ಇನ್ಸ್ಟೆಂಟ್ ಗ್ಲೋ ಅಂದರೆ ತುಂಬಾ ಗ್ಲೋ ಬರ್ತಾ ಉಂಟು. ಹನಿ ಎಲ್ಲ ಹಾಕಿದ್ದೇನಲ್ಲ, ಹಾಗಾಗಿ ಒಳ್ಳೆ ಶೈನಿಂಗ್ ಥರ ಆಗ್ತಾ ಉಂಟು ಸ್ಕಿನ್. ಒಂದು 5 ನಿಮಿಷ ಹೀಗೆ ಮಸಾಜ್ ಕೊಟ್ಟು ಮತ್ತೆ ಫೇಸ್ ಕ್ಲೀನ್ ಮಾಡಿಕೊಂಡು ಬರುವ. ನೀವು ಸಹ ಮನೆಯಲ್ಲೆಲ್ಲ ಹೀಗೆ ಮಾಡಿ, ಒಂದು ವಾರಕ್ಕೆ ಒಂದು ದಿವಸ ಆದರೂ ಮಾಡಿ ಹೀಗೆ. ಹನಿ ನಮಗೆ ಬ್ಲೀಚ್ ಥರ ಕೆಲಸ ಮಾಡ್ತದೆ, ಸ್ಕಿನ್ನನ್ನು ಶೈನಿಂಗ್ ಆಗಿ. ನೆಕ್ಕಿಗೆಲ್ಲ ಹಾಕಿದ್ದೇನೆ, ಒಳ್ಳೇದು ಮಾಡಿ ಮಸಾಜ್ ಕೊಟ್ಟರೆ ಆಯಿತು ನೆಕ್ಕಿಗೆ ಸಹ. ತುಂಬ ಸಾಫ್ಟ್ ಆಯಿತು ಸ್ಕಿನ್. ನೋಡಿ, ಎಲ್ಲ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಕ್ಲೀನ್ ಆಯ್ತು. ನೋಡಿ, ಎಷ್ಟು ನೈಸ್ ಆಗ್ತದೆ, ಸಾಫ್ಟ್ ಆಗ್ತದೆ ಅಂದರೆ.
ಈಗ ಅದು ಸಾಕು, ಕ್ಲೀನ್ ಮಾಡಿ ಬರುವ. ಫೇಸ್ ಕ್ಲೀನ್ ಮಾಡಿದ ಮೇಲೆ ತೋರಿಸ್ತೇನೆ ಫೇಸ್ ಹೇಗೆ ಬಂದಿದೆ ಅಂತ. ನೋಡಿ, ಮುಖ ಎಷ್ಟು ಗ್ಲೋ ಆಗಿ ಬಂದಿದೆ ನೋಡಿ, ಎಷ್ಟು ಶೈನ್ ಆಗಿದೆ. ನೆಕ್ ಎಲ್ಲ ಕ್ಲಿಯರ್ ಆಯಿತು, ಒಳ್ಳೆಯದು ಕ್ಲೀನ್ ಆಯಿತು. ಒಂಥರ ಶೈನಿಂಗ್, ಸಾಫ್ಟು, ತುಂಬಾ ಒಳ್ಳೆಯದಾಗ್ತದೆ. ಮತ್ತು ಟರ್ಮರಿಕ್ ಸಹ ಹಾಕಿದ್ದೇವೆಲ್ಲ, ಎಲ್ಲೋ ಅದು ಕಸ್ತೂರಿ ಹಳದಿ ಅಂತ ಸಿಗ್ತದೆ, ಅದನ್ನೇ ಹಾಕಿ. ಈಗ ನೋಡಿ, ಕ್ಲೀನ್ ಮಾಡಿ ಬಂದದ್ದಷ್ಟೇ, ನೀರು ಹಾಗೇನೆ ಉಂಟು. ಈಗ ಟಿಶ್ಯೂ ಅಲ್ಲಿ ವೈಪ್ ಮಾಡ್ತೇನೆ. ಒಂದು ಒಳ್ಳೆ ಫ್ರೆಶ್ ಆಗ್ತದೆ ಸ್ಕಿನ್ ಎಲ್ಲ. ನೆಕ್ ಸಹ ನೋಡಿ ಎಷ್ಟು ಒಳ್ಳೆ ಕಲರ್ ಬಂತು. ನಾನು ಸ್ವಲ್ಪ ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಇತ್ತು, ಅದು ನಾವು ಕರಿಯಮಣಿ ಎಲ್ಲ ಹಾಕ್ತೇವಲ್ಲ, ಹಾಗಾಗಿ ಅಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಹೋಟೆಲ್ ಸಾಯಿ ಫಿಶ್ ಲ್ಯಾಂಡ್ ಉಂಟಲ್ಲ, ಅದರದ್ದೊಂದು ಚಿಕನ್ ಬಣ್ಣ ಮಂಜೋಲ ಅಂತ ರೆಸಿಪಿ ಮಾಡಿ ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಯ ತನಕ ವೆಯ್ಟ್ ಮಾಡಿ. Thank you.